ನರಂಜಾ ಸಹಕಾರ ಸಕ್ಕರೆ ಕಾರ್ಖಾನೆ ಚುನಾವಣೆ ನಿರೀಕ್ಷೆಯಂತೆ ಸೂರ್ಯಕಾಂತ್ ನಾಗಮಾರಪಳ್ಳಿ ಫೆನಾಲ್ಗೆ ಭರ್ಜರಿ ಜಯ ಹದಿಮೂರಕ್ಕೆ ಹದಿಮೂರು ಸ್ಥಾನಗಳನ್ನು ಗೆದ್ದು ಬೀಗಿದ ನಾಗಮಾರಪಳ್ಳಿ ಫೆನಾಲ್ ಕನಿಷ್ಠ ಎರಡು ನೂರು ಮತಗಳನ್ನು ಸಹ ಪಡೆದುಕೊಳ್ಳಲು ವಿಫಲರಾದ ಪರಾಜಿತ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಪಾರುಪತ್ಯ ಮೆರೆದ ಗುರುಪಾದಪ್ಪ ನಾಗಮಾರಪಳ್ಳಿ ಕುಟುಂಬ ಗೆಲುವಿನ ಬೆನ್ನಲ್ಲೇ ಕಾರ್ಖಾನೆಯ ಮುಂದೆ ಅಭಿಮಾನಿಗಳ ವಿಜಯೋತ್ಸವ ಈ ಗೆಲುವನ್ನ ರೈತರ ಗೆಲುವು ಎಂದ ಸೂರ್ಯಕಾಂತ್ ನಾಗಮಾರಪಳ್ಳಿ ನಾರಂಜ ಸಕ್ಕರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಗೆಲುವಿನ ನೆಗೆದಿರಿಸ ಇವತ್ತು ಭರ್ಜರಿ ಗೆಲುವು ಸಿಕ್ಕಿದೆ ಏನ್ ಹೇಳ್ತಿರ ಸರ್ ಇವತ್ತು ಚುನಾವಣೆ ಯಾವತ್ತೂ ಆಗಿರ್ಲಿಲ್ಲ ಜನಪ್ರಿಗಳ ಬಳಿಕ ಮತ್ತೆ ಚುನಾವಣೆ ಆಯ್ತು ಚುನಾವಣೆಯಲ್ಲಿ ಗೆದ್ದು ಬಿಗಿದೀರಿ ಏನ್ ಹೇಳ್ತಿರಿ ಸರ್ ಈ ಸಂದರ್ಭದಲ್ಲಿ ಈ ಗೆಲುವು ರೈತರ ಗೆಲುವು ರೈತರ ಹಿತ ಮತ್ತು ಸುಖದ ಗೆಲುವು ನಾವು ಪ್ರಚಾರದ ಹೇಳಿದ್ವಿ ಈ ಗೆಲುವು ಗುರುಪಾದಪ್ಪ ನಾಗಮಾರಪಳ್ಳಿ ಪ್ಯಾನಲ್ ಗೆಲುವು ರೈತರು ಕುಲದ ಗೆಲುವು ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ದು ಕೆಲಸ ಬರ್ತಕ್ಕಂಥ ದಿವಸದಲ್ಲಿ ಒಳ್ಳೆ ರೀತಿಯಲ್ಲಿ ರೈತರು ಹಿತ ಆಗ್ತಕ್ಕಂಥ ಜಿಲ್ಲೆ ಜನಕ್ಕೆ ಹಿತ ಆಗ್ತಕ್ಕಂಥ ಕೆಲಸ ಮಾಡ್ಕೊಂಡು ಹೋಗ್ತೀವಿ ತುಂಬಾ ಜನ ಓಡಾಡಿದ್ರು ತಮ್ಗೆಲ್ಲರಿಗೂ ಗೊತ್ತಿದೆ ಇಪ್ಪತ್ತು ವರ್ಷದಿಂದ ಕೂಡ್ ಬಿದ್ದಿರಕಂತ ಶುಗರ್ ಫ್ಯಾಕ್ಟ್ರಿನ ತಂದೆ ಗುರುಪಾದಪ್ಪ ನಾಗಮಾರ್ ಪಳ್ಳಿಯವರು ಉಮಾಕಾ ನಾಗಮಾರ್ ಪಳ್ಳಿಯವರು ಕೂಡಿ ಇಪ್ಪತ್ತ್ಮೂರು ವರ್ಷ ಸತತವಾಗಿ ಸಕ್ಕರೆ ಸಾಕಾರ ಕಾರ್ಖಾನೆಯನ್ನು ಒಳ್ಳೆಯ ರೀತಿ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ ಸಾವಿರಾರು ಲಕ್ಷಾಂತ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತೀವಿ ಸರ್ ಮುಂದೆ ಯಾವ ರೀತಿಯಾಗಿ ರೈತರಿಗೆ ಸಾಕಷ್ಟು ತೊಂದರೆಗಳ ಸಮಸ್ಯೆಗಳಿದ್ದಾವೆ ಸರ್ ಇವತ್ತು ಯಾವ ರೀತಿಯಾಗಿ ತಮ್ಮ ನೇತೃತ್ವದೊಳಗೆ ನಡೆಸ್ಕೊಳ ರೈತರಿಗೆ ಯಾವ ರೀತಿ ನೆರವು ಸಿಗತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ ಸರ್ ಈಗ ಉಮಾಕಾಂತ್ ನಾಗಮಾರ್ ಪಳ್ಳಿಯವ್ರ ಮಾರ್ಗದರ್ಶನದಿಂದ ಎಲ್ಲರ ಮಾರ್ಗದರ್ಶನದಿಂದ ರೈತ ಸಂಘದವ್ರ ಮಾರ್ಗದರ್ಶನದಿಂದ ತಮ್ಮೆಲ್ಲರಿಗೂ ಗೊತ್ತಿದೆ ಆಗಲೇ ಅತಿವೃಷ್ಟಿಯಾಗಿದೆ ಮೊನ್ನೆ ಕೂಡ ನಾವು ಕೂಡ ಅತಿವೃಷ್ಟಿ ಆದಾಗ ಸಹಕಾರ ಸಕ್ಕರೆ ಕಾರ್ಖಾನೆ ನಡೀಬೇಕು ಕಬ್ಬು ಬಂದು ಮಾತ್ರ ಉಳಿದಿದೆ ರೈತರಿಗೆ ಇದು ಆಗಿದೆ ಕಮರ್ಷಿಯಲ್ ಕ್ರಾಪ್ ಆಗಿದೆ ಅನುಕೂಲ ಮಾಡಿಕೊಡ್ಬೇಕು ಬರ್ತಕ್ಕಂಥ ದಿವಸದಲ್ಲಿ ಅವ್ರಿಗೆ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿ ಅವ್ರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಇನ್ನು ಸಮಯ ಇದೆ ಕಮಿಟಿ ಡಿಸೈಡ್ ಮಾಡ್ತಾರೆ ಅದು ಕಮಿಟಿ ಡಿಸೈಡ್ ಮಾಡ್ತಾರೆ ಹೇಳ್ತಾರೆ ಸರ್ ಚುನಾವಣೆ ನಿರೀಕ್ಷೆ ಮಾಡಿರಲಿಲ್ಲ ಆದರೂ ಚುನಾವಣೆ ಆಯ್ತು ಕೆಲವೊಂದು ಕಡೆ ಮಾತುಕತೆ ಸಂಧಾನ ಆಗ್ಲಾರ್ದಕ್ಕೆ ಚುನಾವಣೆ ಆಯ್ತು ಅಥವಾ ಹೇಗೆ ಅಂತ ಇಲ್ಲ ರೈತರ ಹಿತುಕ್ಕಾಗಾಗಿದೆ ಇದು ಏನೇನು ನಿರ್ಧಾರ ಇದೆ ರೈತರು ಹಿತಕ್ಕಾಗಿ ತಗೊಂಡಿದ್ದಾರೆ ರೈತರಿಗೆ ಇನ್ಮೇಲೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಒಳ್ಳೆಯದಾಗ್ತದೆ ರೈತರ ತಿರುಪು ಕೂಡ ಕೊಟ್ಟಿದ್ದಾರೆ ಸಹೋದರ ಉಮಾಕಾಂತ್ ನಾಗಮಾರಪಳ್ಳಿ ಮಾರ್ಗದರ್ಶನದಲ್ಲಿ ಉತ್ತಮ ಆಡಳಿತ ನೀಡುವ ಭರವಸೆ ರೋಹನ್ ಮನೋಹರ್ ಸಿ ಕನ್ನಡ ಬೀದರ್